ಒಂದು ಹತ್ತು ದಿನದಿಂದ ಏನು ಸೆನ್ಸೇಷನ್ ಕ್ರಿಯೇಟ್ ಮಾಡತಕ್ಕಂತ ಒಂದು Success story ದ್ವಿಜತ್ವ ಯಾರ್ದು ಅಂದ್ರೆ ನರಸಪ್ಪ. ಓಕೆ, ಸೊ ನಮ್ಮ ಹೊನ್ನಾಳಿ ತಾಲೂಕಿನ ಆ ಒಂದು ಆ ಒಂದು ಹಳ್ಳಿಯಿಂದ ಬಂದಿರತಕ್ಕಂಥ ವ್ಯಕ್ತಿ, ಸುಂಕದಕಟ್ಟೆಯಿಂದ ವ್ಯಕ್ತಿ ವ್ಯಕ್ತಿ ಈಗಾಗಲೇ ನೀವು ನೋಡಿದೀರಾ, ಇವ್ರ ಲೈಫ್ ಮೊದ್ಲೇ ಆಗಿತ್ತು. ಓಕೆ, ನಾನು ಡೀಟೇಲ್ ಹೋಗಲ್ಲ. ಚರಂಡಿ ಡ್ರಿಂಕ್ಸ್ ಮಾಡಿ ಆ ಎಣ್ಣೆ ಹೊಡೆದ್ಬಿಟ್ಟು ಚರಂಡಿನಲ್ಲಿ ಬೀಳ್ತಾ ಇರ್ತಾರೆ, ಚೀತು ಅಂತ ಉಗ್ಸ್ಕೋತಾ ಇರ್ತಾರೆ, ಎಲ್ಲರೂ ಕೂಡ ಚೀಮಾರಿ ಆಗ್ತಾ ಇರ್ತಾರೆ, ಈ ವ್ಯಕ್ತಿನ ದೆವ್ವ ತರ ನೋಡ್ತಾ ಇರ್ತಾರೆ. ಬಟ್ ಇವರು ಟ್ರಾನ್ಸ್ಫಾರ್ಮೇಶನ್ ಆಗ್ತಾರೆ, ಅವ್ರ ಲೈಫಲ್ಲಿ ಅವ್ರಿಗೆ ಜ್ಞಾನೋದಯ ಆಗುತ್ತೆ, ಪ್ರಾಡಕ್ಟ್ ಅನ್ನು ಬಳಸ್ತಾರೆ, ಮೋದಿಕೇರ್ ಪ್ರಾಡಕ್ಟ್, ಒಳ್ಳೆ ಆರೋಗ್ಯನ ಪಡಿತಾರೆ, ಮೂವತ್ತು ಕೆಜಿ ವೆಯ್ಟ್ ಲಾಸ್ ಆಗಿದ್ದನ್ನ ವೆಯ್ಟ್ ಗೈನ್ ಮಾಡ್ಕೊಂತಾರೆ, ಪುನರ್ಜನ್ಮ ಪಡ್ಕೋತಾರೆ, ಬ್ಲಡ್ ಎಲ್ಲ ಇಂಪ್ರೂವ್ ಆಗುತ್ತೆ. ಅದಾದ ನಂತರ ಇವರಿಗೆ ಮೋದಿಕೇರ್ ಎಲ್ಲ ಟ್ರೈನಿಂಗ್ ಅಟೆಂಡ್ ಆಗ್ತಾರೆ, ಹೆಲ್ತ್ ವರ್ಕ್ಶಾಪ್ ಅಟೆಂಡ್ ಆಗ್ತಾರೆ, ಕಂಪ್ಲೀಟ್ ಎಲ್ಲ ಟ್ರೈನಿಂಗ್ ಅಟೆಂಡ್ ಆಗ್ತಾರೆ. ಪುನರ್ಜೀವನ ಸಿಕ್ತು, ಜೀವನಕ್ಕೆ ಅರ್ಥ ಗೊತ್ತಾಯ್ತು, ಒಂದು ಒಳ್ಳೊಳ್ಳೆ ಟ್ರೈನಿಂಗ್ ಅಟೆಂಡ್ ಆಗ್ತಾರೆ, ಜೀವನದ ಬಗ್ಗೆ ಮೆಂಟಾಲಿಟಿ ಬಗ್ಗೆ ಎಲ್ಲ ಟ್ರೈನಿಂಗ್ ಅಟೆಂಡ್ ಆಗಿ ಇವರಿಗೆ ನನ್ನ ಒಂದು ಜೀವನದ ಉದ್ದೇಶ ಅವಾಗ ಅರ್ಥ ಆಗುತ್ತೆ, ನಾನು ಹುಟ್ಟಿರೋದು ಏನಕ್ಕೆ, ನಾನು ಏನು ಬದುಕಿ ನಾನು ಏನ್ ಸಾಧನೆ ಮಾಡ್ಬೇಕು ಅಂತ ಹೇಳಿ. ಜನ ಇವ್ರನ್ನ ಸಾಯೋದನ್ನ ಬಯಸ್ತಾ ಇರ್ತಾರೆ, ಬಟ್ ಅದಾದ ನಂತರ ಇವರಿಗೆ ಬೇಜಾರಾಗುತ್ತೆ, ನಾನು ಸತ್ರೆ ಇವತ್ತು ಜನ ಹಾಲು ಕುಡಿಯೋರಿದ್ರು ಅಂತ ಹೇಳಿ. ಅದಾದ ನಂತರ ದ್ವಿಜತ್ವ ಹೊಸ ಜೀವನದಲ್ಲಿ ಇವ್ರದ್ದು ಹೆಂಗಾಗಿದೆ ಅಂತ ಹೇಳಿದ್ರೆ, ಒಂದ್ ಕಾಲದಲ್ಲಿ ಪಂಚಾಯತಿ ಕಟ್ಟೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದು ಊರಿಂದನೇ, ಅದೇ ಪಂಚಾಯತಿ ಕಟ್ಟೆಗೆ ಇವತ್ತು ಇವರು ಆ ಒಂದು ಪ್ರೆಸಿಡೆಂಟ್ ಆಗಿ ನ್ಯಾಯ ಹೇಳಿ ಕೊಡ್ತಿದ್ದಾರೆ, ಜನ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಒಂದ್ ಕಾಲದಲ್ಲಿ ದೆವ್ವ ಅಂತ ಹೇಳ್ತಿದ್ರು, ಇವತ್ತು ಅವ್ರು ದೇವ್ರ ತರ ನೋಡ್ತಾ ಇದ್ದಾರೆ. ಇಡೀ ಊರು ಸಲ್ಟ್ ಹೊಡಿತಾ ಇದೆ. ಇವತ್ತು ಆ ಒಂದು ಆ ನಾಯಕತ್ವ ಗುಣನ ಬೆಳೆಸ್ಕೊಂಡು ಇವತ್ತು ಜೆಂಟ್ಲ್ಮನ್ ಆಗಿದ್ದಾರೆ. ನೋಡ್ತಿದ್ದೀರಾ ಈ ಫೋಟೋದಲ್ಲಿ ಮೊದ್ಲು ಹೆಂಗಿದ್ರು, ಇವತ್ತು ಈಗ ಯಾವ ತರ ಇದ್ದಾರೆ ಅಂತೇಳಿ. ಇವತ್ತು ಅವ್ರ ಮನಸ್ಸು ತುಂಬಿ ಬಂದಿದೆ. ಆಲ್ ಓವರ್ ಇಂಡಿಯಾದಲ್ಲಿ ಕ್ರಾಂತಿಕಾರಿ ದೊಡ್ಡ ಹೆಸರನ್ನ ಮಾಡಿದ್ದಾರೆ ಅಂತ ಒಂದು ದ್ವಿಜತ್ವ ಅಂತೇಳಿ ಏನ್ ನಮ್ಮ ಆ ಗುರುಜಿ ಏನ್ ಹೇಳ್ತಾ ಇದ್ರು ನಿರ್ಭಯಾನಂದ ಸ್ವಾಮೀಜಿಯವರು. ಸೊ ಹಳೇ ಜೀವನ ಮುಖ್ಯ ಅಲ್ಲ, ಹೊಸ ಜೀವನ ಮುಖ್ಯ ಅಂತಕ್ಕದ್ದು. ಅದಕ್ಕೆ ಒಂದು ರೈಟ್ ಬ್ಯೂಟಿಫುಲ್ ಎಕ್ಸಾಂಪಲ್ ನಮ್ಮ ಹತ್ರದಲ್ಲೇ ಇರ್ತಕ್ಕಂಥವ್ರು, ನಾಲ್ಕನೇ ಕ್ಲಾಸ್ ಫೇಲ್ ಆಗಿರೋ ವ್ಯಕ್ತಿ ಹಳೆ ಜೀವನ ಬಿಟ್ಟು ಈಗ ಹೊಸ ಜೀವನದಲ್ಲಿ ಗ್ರ್ಯಾಂಡ್ ಆಗಿದ್ದಾರೆ. ಅಂಡ್ ಮೊದ್ಲು ಅವ್ರು ಯಾವ್ದಕ್ಕೆ ಪ್ರಖ್ಯಾತರಾಗಿದ್ರು, ನೆಗೆಟಿವ್ಗೆ, ವಿಲನ್ಗೆ, ಕೆಟ್ಟದಕ್ಕೆ ಅವ್ರ ಎಕ್ಸಾಂಪಲ್ ಆಗಿದ್ರು. ಇವತ್ತು ಒಳ್ಳೇದಕ್ಕೆ ಎಕ್ಸಾಂಪಲ್ ಆಗಿದ್ದಾರೆ. ತುಂಬಾ ಜನಕ್ಕೆ ಅಚೀವ್ಮೆಂಟ್ ಕೊಡಿಸ್ತಾ ಇದ್ದಾರೆ, ತುಂಬಾ ಜನಕ್ಕೆ ಸಾಧನೆ ಮಾಡಿಸ್ತಾ ಇದ್ದಾರೆ. ಇವ್ರ ಜೀವನದ ಉದ್ದೇಶನೇ ಇವತ್ತು ಬದಲಾಗಿದೆ ಸ್ನೇಹಿತರೆ. ಅದು ದ್ವಿಜತ್ವ.